ಸರ್, ನನ್ನ ಹೆಸರು ನರಸಿಂಹಮೂರ್ತಿ ಅಂತ. ನಿನ್ನೆ ರಾತ್ರಿ ಇಲ್ಲಿ ಕಳ್ಳತನ ಮಾಡಿದ್ದಾರೆ ಸರ್ ಕೇಬಲ್ ಎಲ್ಲ. ಸುಮಾರು ನಾವು ಒಂದು 2-3 ಲಕ್ಷ ಬಂಡವಾಳ ಹಾಕಿ, ನನಗೆ ಸಂಬಂಧಪಟ್ಟಂತೆ ಒಂದು 2-3 ಲಕ್ಷ ಬಂಡವಾಳ ಹಾಕಿ ನಾನು ಚಾಮಂತಿ ಹಾಕಿದ್ದೀನಿ. ಇವಾಗ ಇದು ಫಸ್ಟ್ ಟೈಮ್ ಹಿಂಗೆ ಬಂದು ಕೇಬಲ್ಲು ಒಳಗಡೆ ಎಲ್ಲ ಬೀಗ ಎಲ್ಲ ಹೊಡೆದಾಕವ್ರೆ, ಬಾಗಿಲೆಲ್ಲ ಮುರಿದಾಕವ್ರೆ. ಸುಮಾರು 400 ಮೀಟ್ರ್ ಕೇಬಲ್ ಕಳ್ತನ ಮಾಡಿದ್ದಾರೆ ಸರ್ ನನ್ನ ಹತ್ರ. ಮತ್ತು ಒಂದು ಕಾಯಿಲು ವೈರ್ ತಗೊಂಡು ಹೋಗಿದ್ದಾರೆ 6 mm. ಮತ್ತು ನಂದು ಒಬ್ಬಂದೇ ಅಲ್ಲ, ಇಡೀ ಈ ರೋಡಲ್ಲಿ ಏನೇನು ಬರ್ತಾವೆ ಎಲ್ಲ. ನಮ್ಮದು ಗುಡಿಬಂಡೆ ತಾಲೂಕು, ಕಸ್ಬಾ ಹೋಬಳಿ, ಉಲ್ಲೋಳ ಗ್ರಾಮ ಪಂಚಾಯತಿ, ಚಿನ್ನಹಳ್ಳಿ ಮತ್ತು ಚಿದಮನಹಳ್ಳಿ ಗ್ರಾಮ, ಸರ್ವೆ ನಂಬರೆಲ್ಲ ಚಿದಮನಹಳ್ಳಿ ಗ್ರಾಮ. ನಾವು ಸಾಲ ಸೋಲ ಮಾಡಿಕೊಂಡು ಈಗ ಬೆಳೆಗಳು ಹಾಕ್ಕೊಂಡು ಹಿಂಗೇನೋ ಜೀವನ ಮಾಡ್ಕೊತಾ ಇದ್ದೀವಿ, ಕೃಷಿನೇ ನಂಬ್ಕೊಂಡಿದ್ದೀವಿ. ಆದರೆ ರಾತ್ರಿಗೆ ಈ ಥರ ಕಳ್ತನ ಮಾಡಿದ್ದಾರೆ ಸರ್. ನನ್ನೊಬ್ಬರದೇ ಅಂತಲ್ಲ ನೋಡಿ, ಇಲ್ಲೆಲ್ಲ ಇದ್ದಾರೆ ರೈತರು, ಒಂದು 7 ಜನದ್ದು. ಅವ್ರದೊಂದಿಗೆ ಮತ್ತು ಈ ಸರ್ಕಾರಿ ಇದು ಮಾಡವ್ರೆ ಸರ್. ಸರ್ಕಾರಿ ಬೋರ್ದು ಇವಾಗ ನೀರಿಲ್ಲ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಊರಿಗೆ ಚಿನ್ನಹಳ್ಳಿಗೆ ಅದನ್ನು ಕೇಬಲ್ ತಗೊಂಡು ಕಟ್ ಮಾಡಿಕೊಂಡು ತಗೊಂಡು ಹೋಗ್ಬಿಟ್ಟಿದ್ದಾರೆ ಸರ್. ನಮ್ಗೆ ತುಂಬ ಲಾಸ್ ಆಗಿಬಿಟ್ಟಿದೆ. ಸಂಬಂಧಪಟ್ಟ ಇಲಾಖೆಯವರು ಶೀಘ್ರ ಇದನ್ನು ಎಂಕ್ವೈರಿ ಮಾಡಿ ನಮ್ಗೆ ಇದು ನಮ್ಮ ಮಾಲನ್ನು ನಮ್ಗೆ ವಾಪಸ್ ಕೊಡಿಸ್ಬೇಕಂತ ನಾನು ಅವರಲ್ಲಿ ಕೇಳ್ಕೊತಾ ಇದ್ದೀನಿ ಸರ್. ರೈತರಿದ್ದರೆ ಅವರು ಬೇಕಾದರೆ ಒಂದೆರಡು ಮಾತು ಮಾತಾಡ್ತಾರೆ.
ನಮ್ಮ ಹೆಸರು ಮಾದೇಶ್ ಅಂತ. ಈಗ ನಮ್ಮ ಮೂರ್ತಿ ಹೇಳ್ದಂಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬೇಗನೆ ತನಿಖೆ ನಡೆಸ್ಬಿಟ್ಟು ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡ. ಇರೋ ಪರಿಸ್ಥಿತಿಯಲ್ಲೇ ಒಂದು ಬೋರ್ವೆಲ್ ಕೊಡಿಸ್ಬೇಕಾದ್ರೆ ಒಂದು 3 ಲಕ್ಷದಿಂದ 4 ಲಕ್ಷವರೆಗೂ ಖರ್ಚು ಬರುತ್ತೆ. ಇಲ್ಲಿ ನಾವೆಲ್ಲ ಕೃಷಿ ನಂಬ್ಕೊಂಡೆ ಅನುಗುಣವಾಗಿರೋದಿಲ್ಲ. ಅದಕ್ಕೆ ನಮ್ಗೆ ತಕ್ಕಂತೆ ನಮ್ಗೆ ಸಹಕರಿಸ್ಬೇಕಂತ ಕೇಳ್ಕೊತಾ ಇದೀವಿ ಸರ್.
ನನ್ನ ಹೆಸರು ಅವಲಪ್ಪ ಅಂತ, ಚಿನ್ನಹಳ್ಳಿ ನಮ್ಮದು, ಗುಡಿಬಂಡೆ ತಾಲೂಕು, ಗುಡಿಬಂಡೆ ಪಂಚಾಯಿತಿ. ಇವಾಗ ಆಲೂಗಡ್ಡೆ ಉಣಿದ್ದೀನಿ ನಾನು ಒಂದೂವರೆ ಎಕರೆಗೆ. ಇವಾಗ ನೀರು ಬೇಕು ನಮಗೆ. ಕೇಬಲ್ಲು ಕಟ್ ಮಾಡ್ಕೊಂಡು ಹೋಗ್ಬಿಟ್ಟು ಕಳ್ಳರ ಮಕ್ಕಳು. ಅದಕ್ಕೆ ನಮಗೆ ಸಹಾಯ ಬೇಕು. ನಮಗೆ ನಮ್ಮ ಕೇಬಲ್ ನಮ್ಗೆ ವಾಪಸ್ ಕೊಡಿ ಅಂತೇಳಿ ನಮ್ಮ ಸಹಾಯ. ನಾವು ಪೊಲೀಸು ಅವರು, ಅದಕ್ಕೆ ಇದೆ ಇಲಾಖೆಯವರು ತಗೋಬೇಕು.
ಕಾಲು ಕೈ ಇರಲ್ಲ ಅಷ್ಟೇ.
ಕಾಲು ಕೈ ಮುರ್ದಾಕ್ತು ಅಷ್ಟೇ ನಮ್ಮ.
ಒಂದು ಕೈ ಒಂದು ಕಾಲಲ್ಲಿ ಊಟ ಮಾಡ್ಬೇಕು ಅವನು.